Hey guys, welcome back to my YouTube channel Shwetha's Diary. So ಇವಾಗ ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ 6:38 ಆಗಿದೆ. ಇವಾಗ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಸೊ ನಾವು ಇವತ್ತು ಮಧ್ಯಾಹ್ನ ಮೈಸೂರಿಗೆ ಬಂದ್ವಿ. ಆ್ಯಂಡ್ ಮೈಸೂರಿಗೆ ಬಂದು ಆಲ್ಮೋಸ್ಟ್ ಒಂದು ತಿಂಗಳು 15 ದಿನನೂ ಆಗಿತ್ತು. ಸೊ ಎಲ್ಲ ಗ್ರಾಸರೀಸ್ ಎಲ್ಲ ಫುಲ್ ಕೆಟ್ಟೋಗಿತ್ತು. ಅನ್ಪ್ಲ್ಯಾನ್ಡ್ ಆಗಿ ಹೋಗಿದ್ದು. ಸೊ ಅವತ್ತು ಆದಿ ಬರ್ಡೇಗೆ ಹೋಗಿ ಬಂದ್ಬಿಡೋಣ ಅಂತ ಹೋಗಿದ್ದು. ಸೊ ಹಂಗೆ ಹಿಂಗೆ ಮಮ್ಮಿಗೂ ಹುಷಾರಿಲ್ಲ, ಅಕ್ಕ ಪ್ರೆಗ್ನೆಂಟ್, ಹಂಗೆ ಹಿಂಗೆ ಅಂತ ಹಾಗೆ ಒಂದೂವರೆ ತಿಂಗಳು ಅಲ್ಲೇ ಉಳ್ಕೋಬೇಕಾಯ್ತು. ಬಟ್ ಇವಾಗಲೂ ನೆಕ್ಸ್ಟ್ ವೀಕ್ ಹೋಗ್ಬೇಕು, because ಅಕ್ಕನ ಡ್ಯೂ ಡೇಟ್ ಇದೆ. ಹಾಗಾಗಿ ಗ್ರಾಸರೀಸ್ ಎಲ್ಲ ಖಾಲಿ ಆಯ್ತಲ್ಲ. ಸೊ ಒನ್ ವೀಕಿಗೆ ಏನು ಬೇಕು ಗ್ರಾಸರೀಸ್ ತಗೋಬೇಕು, ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ತಗೋಬರ್ಬೇಕು. ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. ಸೊ ಹೇಗಿದೆ ಒನ್ ಮಂತ್ ಆದಮೇಲೆ ಮೈಸೂರು ನೋಡೋಣ ಬನ್ನಿ, ನಿಮ್ಮನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ let's get started today's vlog.
ಬರ್ತಾ ಇದ್ದಂಗೆ ಇಲ್ಲಿ ಫ್ಲವರ್ ಬಿಟ್ಟಿತ್ತು, ತುಂಬ ಸಖತ್ತಾಗಿತ್ತು. ಆ್ಯಂಡ್ ತುಂಬ ರಶಲ್ಲಿ ಕೂಡ ಇದ್ವಿ. ನಿಕ್ಕಿ ಸ್ಕೂಲಲ್ಲೆಲ್ಲ ಇವೆಂಟ್ಸ್ 2-3 ಇವೆಂಟ್ಸ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಶಾಪಿಂಗ್ ಜಾಸ್ತಿನೇ ಮಾಡಬೇಕಿತ್ತು. ಹಾಗಾಗಿ ಈಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಫಸ್ಟು ಮ್ಯಾಕ್ಸ್ಗೆ ಹೋದ್ವಿ. ಮ್ಯಾಕ್ಸಲ್ಲಿ ಎಷ್ಟು ಹುಡುಕಿದ್ರು ನಮಗೆ ಬೇಕಾಗಿದ್ದು ಸಿಗಲಿಲ್ಲ. ಯೂಶ್ವಲಿ ಆ್ಯಕ್ಚುಲಿ ನಮಗೆ ಪಿಂಕ್ ಕಲರ್ದು ಒಂದು ಶರ್ಟ್ ಮತ್ತು ಫ್ಲೋರಲ್ದು ಒಂದು ಶರ್ಟ್ ಬೇಕಿತ್ತು, ಎರಡೂ ಸಿಕ್ಕಿಲ್ಲ. ಆ್ಯಂಡ್ ಅದಕ್ಕೆ ಇನ್ನೊಂದು ಕಡೆ ಬಂದಿದ್ದೀವಿ, ನೋಡೋಣ ಇಲ್ಲಿ ಸಿಗುತ್ತಾ. ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. So let's see.
ನಿಕ್ಕಿ ಅದು ಬೇಕಾ? ತೋರ್ಸು ಪಪ್ಪಂಗೆ, ತೋರ್ಸು, ಮುಂದೆ ತೋರ್ಸು. ಶೇಕ್ ಹ್ಯಾಂಡ್ ಕೊಡ್ತೈತ ಅಣ್ಣ? ಓಕೆ, ನಿಂಗೆ ಯಾವ್ದು ಬೇಕು ಎತ್ಕೋಬಾ ಟಾಪಲ್ಲಿ. ಶಾಪಿಂಗ್ ಅದಾ? ಚೆನ್ನಾಗಿಲ್ಲ ಕಲರ್, ಬೇರೆ ತಗೋ. ಅದು ತಗೊಂಡೈತೆ ಆಲ್ರೆಡಿ ಮಮ್ಮ ಇಲ್ಲಿ. ಓಕೆ, ಅದು ಹುಡ್ಗಿರ್ದು, ಅದು ಹುಡ್ಗಿರ್ದು, ಅದು ಹುಡ್ಗಿರ್ದು, ಅದು ಹುಡ್ಗಿ ಮಮ್ಮದು, ಅದು ಮಮ್ಮರ್ದು, ಇದು ಅಷ್ಟೇ ಮಮ್ಮ. ಬೇಬೀಸ್ದು ಅಲ್ಲಿದೆ ನೋಡು, ಆಲ್ಮೋಸ್ಟ್ ಸಿಮಿಲರ್ ಅಲ್ಲ.
ಆ್ಯಂಡ್ ಅದು ಮುಗಿತಿದ್ದಂಗೆ ಗ್ರಾಸರಿದು ಒಂದು ದೊಡ್ಡ ಲಿಸ್ಟ್ ಇತ್ತು. ಸೊ ಅದನ್ನೆಲ್ಲ ತೊಗೊಂಬಂದ್ಬಿಡೋಣ ಅಂತ ಹೋಗಿದ್ವಿ. ಆ್ಯಂಡ್ ಬಿಗ್ ಬಜಾರಲ್ಲಿ ಏನೋ ಆಫರ್ಸ್ ಎಲ್ಲ ನಡೀತಿತ್ತು, ತುಂಬ ರಶ್ ಇತ್ತು. ಸೊ ಫೈನಲಿ ಆಚೆನೇ ಡಿನ್ನರ್ ಕೂಡ ಮಾಡ್ಕೊಂಬಂದ್ವಿ. ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ನಾಳೆ ಬೆಳಗ್ಗೆ ಸಿಗ್ತೀನಿ ನಿಮಗೆ. ಸಿ.
ತುಂಬ ಚಳಿ ಇದೆ ಬೆಳಗ್ಗೆ ಬೆಳಗ್ಗೆ ನಮ್ಮ ಮೈಸೂರಲ್ಲಿ. ಮೋಸ್ಟ್ಲಿ ಇನ್ಫ್ಯಾಕ್ಟ್ ಯಾಕೆ ಚಳಿ ಇದೆ ಅಂದರೆ ಬೆಂಗಳೂರಲ್ಲಿ ಎದ್ದೇಳ್ತಿರೋದು 9 ಗಂಟೆ, ಅದಕ್ಕೆ ಬಿಸಿಲು ಬಂದ್ಬಿಟ್ಟಿರೋದು. ಇವಾಗ ಬೇಗ ಎದ್ದಿದ್ದೀನಿ ನಾನು, ಈಕಿನ ಸ್ಕೂಲಿಗೆ ಕಳಿಸ್ಬೇಕು, ಹಾಗಾಗಿ ಚಳಿ.
So after a long time ಈ ರೀತಿ ಅರ್ಲಿ ಮಾರ್ನಿಂಗ್ ಎದ್ದು ಡೇನ ಸ್ಟಾರ್ಟ್ ಮಾಡ್ತಾ ಇರೋದು. ಸ್ಪೆಷಲಿ ಮೈಸೂರಲ್ಲಿದ್ದರೆ ಇಷ್ಟೊತ್ತಿಗೆ ಇರುತ್ತೆ, ಬೆಂಗಳೂರಲ್ಲಿದ್ದರೆ 9-10ಗೆ ಎದ್ದೊಳ್ಳೋದು. ಆ್ಯಂಡ್ ನಿಕ್ಕಿಗೆ ಸ್ಕೂಲ್ ಇತ್ತಲ್ಲ, ಸೊ ಹಾಗಾಗಿ ಬಿಸಿನೀರು ತೊಗೊಂಡು ಇಲ್ಲಿ ಕುಡಿತಾ ಇದ್ದೀನಿ. ಅಷ್ಟರಲ್ಲಿ ನಿಕ್ಕಿ ಕೂಡ ಎದ್ಬಿಟ್ಟ. ನಿಕ್ಕಿ ಎದ್ದಾಗ ಅವನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ಎದ್ಸಿದ್ರೆ ನೀಟಾಗಿ ಸ್ಕೂಲ್ಗೆ ಹೋಗ್ತಾನೆ, ಇಲ್ಲಾಂದ್ರೆ ಹಠ ಮಾಡ್ತಾನೆ. ಹಾಗಾಗಿ ಇವಾಗ ಎದ್ದು ಬಂದಿದ್ದಾನೆ. ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಹೇಳಿ ಏನೋ ಮಾಡ್ತಾಯಿದ್ದೀನಿ, ನೋಡೋಣ.
ಇಲ್ಲಿ ಜೀಪ್ ಕಮ್ಮಿ.
Give me hug. ಬೇಗ. Give me, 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 give me. Baby, say good morning. Good morning, good morning.
And ಅವ್ರ ಬಾಕ್ಸಿಗೆ ಬರೀ ಸ್ನ್ಯಾಕ್ಸ್ ಹಾಕಬೇಕು. ಸೊ ಹಾಗಾಗಿ ಅವನ ಬಾಕ್ಸ್ನ ರೆಡಿ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದೆ, ಸೊ ಬೇಗ ಆಗ್ಬಿಟ್ಟಿತ್ತು. ಆ್ಯಂಡ್ ಇವಾಗ ಅವನ್ನ ರೆಡಿ ಮಾಡಬೇಕು ಸ್ಕೂಲ್ಗೆ. ಅದಕ್ಕೆ ಮುಂಚೆ ನಾನು ಫಸ್ಟು ಅವನು ಆಡ್ಪಾರ್ ಜೊತೆ ನಂದ ಜೊತೆ ಆಟ ಆಡ್ತಿರ್ತಾನೆ. ಸೊ ಅಷ್ಟರಲ್ಲಿ ಸ್ಕ್ರೀನೆಲ್ಲ ತೆಗೆದ್ಬಿಟ್ಟು ಬೆಳಗ್ಗೆನೇ ನನಗೆ ಬೆಡ್ ಕ್ಲೀನ್ ಆಗಿಬಿಡ್ಬೇಕು. ಸೊ ಹಾಗಾಗಿ ಫಸ್ಟು ಅವರಿಬ್ಬರು ಕೆಳಗಡೆ ಹೋಗಿ ಆಟ ಆಡ್ತಿರ್ತಾರೆ, ಆವಾಗ ಬೆಡ್ ಕ್ಲೀನ್ ಮಾಡಿಬಿಡ್ತೀನಿ. ಆ್ಯಂಡ್ ಆಮೇಲೆ ಅವನಿಗೆ ಸ್ನಾನ ಮಾಡಿಸಿ, ನಂದ ಸ್ನಾನ ಮಾಡಿಸ್ತಾರೆ ಮಾಡ್ತಾರೆ, ಇಲ್ಲ ನಾನು ಸರಿ ಇಬ್ಬರಲ್ಲಿ ಯಾರು ಫ್ರೀಯಾಗಿ ಕೂತಿರ್ತೀವಿ ಅವ್ರು ಸ್ನಾನ ಮಾಡಿಸಿ ರೆಡಿ ಮಾಡೋದು.
ಮಾಡ್ತೈತೆ ಐಸ್ ಕ್ರೀಮ್ ಮಾಡ್ತೈತಾ? ಸೊ ನಾವು ಬೆಂಗ್ಳೂರಿಗೆ ಹೋಗಿದಾಗ ಅವ್ರ ಅಪ್ಪಂಗೆಲ್ಲೋ ಇದು ಕುಲ್ಫಿ ಮೇಕರ್ ಸಿಕ್ಕಿದೆ, ಎತ್ಕೊಂಬಂದು ಬೆಳಗ್ಗೆಯಿಂದ ಐಸ್ ಕ್ರೀಮ್ ಐಸ್ ಕ್ರೀಮ್ ಅನ್ಕೊಂಡು ಓಡಾಡ್ತಾ ಇದ್ದಾನೆ. ಐಸ್ ಕ್ರೀಮ್ ಮಾಡೋಣ? ಸ್ಕೂಲಿಂದ ಬಂದ್ಮೇಲೆ ಮಾಡೋಣ ಐಸ್ ಕ್ರೀಮು? ಯಾವ್ದು ಬೇಕು? ಯಾವ ಕಲರ್ ಬೇಕು? ಇದು ಹೆಂಗೆ ಯೋಚನೆ ಮಾಡೋದು? ಹೆಂಗೆ ಈ ಕಡೆ ತೋರಿಸು, ಮೊಮ್ಮಗೆ ತೋರಿಸಿ ಹೆಂಗೆ ಯೋಚನೆ ಮಾಡೋದು. ಓಕೆ, ಮ್ಯಾಂಗೋ ಮಾಡೋಣ. ಹಿಂಗೆ ಅಂದರೆ ಹಿಂಗಂತೆ ಅಂತ ಗೆಸ್ ಮಾಡ್ತಾನೆ ಅವನು. ಸೊ ಈಗ ಅವನಿಗೆ ಸ್ನಾನ ಮಾಡಿಸ್ಬೇಕು. ಬಾಕ್ಸ್ ರೆಡಿ ಆಗಿದೆ. ಇವತ್ತು ನೋಡಿ ದೇವ್ರ ಮನೆಲ್ಲ ಫುಲ್ ಕ್ಲೀನ್ ಮಾಡಬೇಕು, because almost 1.5 ಮಂತ್ಸೇ ಆಯಿತು. ಆ್ಯಂಡ್ ಇವತ್ತು ಕೆಲಸ ಜಾಸ್ತಿ ಇದೆ. ಸೊ let's see ಹೇಗೋಗುತ್ತೆ ಇವತ್ತಿನ ವ್ಲಾಗು. ಸ್ಟಾರ್ಟ್ ಆಗ್ಲಿಲ್ವಾ? ಶೆಲ್ಲಿಲ್ವಾ? ಬೇಬಿ ನೀನೇ ಓಡಿಸ್ಕೊಂಡು ಹೋಗುಮಾ. ಕೀ ಕೀ ಇಕ್ಕು.
ನಿಕ್ಕಿನ ಸ್ಕೂಲಿಗೆ ಕಳಿಸಿ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಾದ್ಮೇಲೆ ಓ ಮೈ ಗಾಡ್, ಒಂಥರ ಮನೆ ಸೆಟ್ ಆಯಿತು. ಸೊ ಇವಾಗ ಕರ್ಡ್ ರೈಸ್ ತಿನ್ಬೇಕನ್ಸಿತ್ತು. ಕರ್ಡ್ ರೈಸ್ ತಿಂದು ಆಲ್ಮೋಸ್ಟ್ ಟೈಮ್ ಇವಾಗ ಆಗ್ತಿದೆ 11 ಹತ್ತತ್ರ. ಇನ್ನೇನು ನಿಕ್ಕಿ ಬರ್ತಾನೆ, ಅಡುಗೆ ಮಾಡಬೇಕು. ಸೊ ಈಗಿರುತ್ತೆ ನನ್ನ ಮಾರ್ನಿಂಗ್ ರುಟೀನ್.
ಸೊ ನೆನ್ನೆ ಶಾಪಿಂಗ್ ಹೋಗಿದ್ವಲ್ಲ, ಸೊ ಇನ್ನೊಂದು ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ಬೇಕು ಅಂದ್ಕೊಂಡೆ. ನಾವು ಶಾಪ್ ಮಾಡಿದ್ದು ಹೊಸ ಬ್ರ್ಯಾಂಡ್ ಇದು, ಫಸ್ಟ್ ಟೈಮ್ ಶಾಪ್ ಮಾಡಿದ್ವಿ ಇಲ್ಲಿ ಸ್ಟೈಲ್ ಯೂನಿಯನ್ ಅಂತ. ಇಲ್ಲಿ ಮನೆ ಹತ್ರ ಹೊಸದಾಗಿದೆ, ತುಂಬ ಲೈಟ್ಸ್ ಎಲ್ಲ ಹಾಕಿ ಕಲರ್ಫುಲ್ ಆಗಿ ಕಾಣ್ತಿತ್ತು. ಸೊ ಹಾಗಾಗಿ ಹೇಗಿದೆ ಬಟ್ಟೆ ಏನು ಅಂತ ನೋಡೋಣ ಅಂತ ಹೋಗಿದ್ವಿ. ಆ್ಯಕ್ಚುಲಿ ನಾವು ಮ್ಯಾಕ್ಸ್ಗೆ ಹೋಗಿದ್ವಿ. ಮ್ಯಾಕ್ಸಲ್ಲಿ ನಂಗೆ ಬೇಕಾಗಿದ್ದು ಪಿಂಕ್ ಕಲರ್. ಹುಡುಗರ್ಗೆ ಪಿಂಕ್ ಕಲರ್ ತುಂಬ ಕಡಿಮೆ ಆಪ್ಷನ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಪಿಂಕ್ ಕಲರ್ ಶರ್ಟ್ ಸಿಗಲಿಲ್ಲ, ಶರ್ಟು ಟಾಪ್ ಏನೂ ಸಿಗಲಿಲ್ಲ. ಹಾಗಾಗಿ ಇಲ್ಲಿ ಹೋಗಿದ್ದು. ಆ್ಯಂಡ್ ಇದು ಪಿಂಕ್ ಕಲರ್ ಶರ್ಟ್ ಒಂದು ಸಿಕ್ತು. ಸೊ ನಾಳೆ ಸ್ಕೂಲಲ್ಲಿ ಏನೋ ಫಂಕ್ಷನ್ ಇದೆ ಅವನಿಗೆ, ಸೊ ಹಾಗಾಗಿ ಇದನ್ನ ಹಾಕ್ಬೇಕು ಅವತ್ತು. ನೋಡಿ ಪಿಂಕ್ ಕಲರ್ ಶರ್ಟು. ಆ್ಯಂಡ್ ಇದು ಪ್ರೈಸ್ ಬಂದು 600 rupees. So worth it ಅನ್ಸುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ವಾಶ್ ಆದಮೇಲೆ ಹೇಗಿರುತ್ತೆ ಅಂತ ನೋಡಬೇಕು. ಇದು ಒಂದು. ಆಮೇಲೆ ಇದು ಅವರಪ್ಪ ಸೆಲೆಕ್ಟ್ ಮಾಡ್ಕೊಂಡಿದ್ದು ಬ್ಲೂ ಕಲರು, ಒಂಥರ ಹುಡಿ ಸ್ವೆಟರ್ ಮೆಟೀರಿಯಲಲ್ಲಿ. ಇವಾಗ ಕೋಲ್ಡ್ ಇದೆ ಅಲ್ವಾ, ಅವನು ಹುಡಿ ಇರೋ ಪುಲೋವರ್ನಲ್ಲಿ ಹಾಕೊಳ್ಳಲ್ಲ. ಸೊ ಹಾಗಾಗಿ ಅವ್ರ ಅಪ್ಪ ಇದು ತೊಗೊಂಡಿದ್ದಾರೆ, ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದಾರೆ. ಆ್ಯಂಡ್ ಇದ್ರ ಪ್ರೈಸ್ ಬಂದ್ಬಿಟ್ಟು 599. ಸೊ ಇದು ಆಲ್ಮೋಸ್ಟ್ 600 ರುಪೀಸಿನೇ. ಆ್ಯಂಡ್ ಮನೆ ಹಾಕೋಕ್ಕೆ ಡ್ರೆಸ್ ಬೇಕಿತ್ತು, because ಅವ್ನು ಇಲ್ಲಿ ಮೈಸೂರಲ್ಲಿ ಬೆಂಗಳೂರಲ್ಲಿ ಓಡಾಡ್ತಿರ್ತಾನಲ್ಲ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಫುಲ್ಲು ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಆ್ಯಂಡ್ ನನಗೆ ಈ ಕಲರ್ ತುಂಬ ಇಷ್ಟ. ಸೊ ಹಾಗಾಗಿ ಪ್ಲೇನ್ ಟಾಪ್ಸು 3 ತೊಗೊಂಡ್ವಿ. ಒಂದು, ಎರಡು ಆ್ಯಂಡ್ ಮೂರು. The best part is, ಈ ಮೂರು ಜಸ್ಟ್ ನಿಮಗೆ 99 ರುಪೀಸಿಗೆ ಸಿಗುತ್ತೆ. ಇದು, ಇದು, ಇದು ಅಂದರೆ ಮೂರು ಒಟ್ಟಿಗೆ ಅಲ್ಲ, ಒಂದೊಂದು each piece 99 rupees. So quality ಎಲ್ಲ ತುಂಬ ಚೆನ್ನಾಗಿದೆ. ವಾಶ್ ಆದ್ಮೇಲೆ ಹೇಗಿರುತ್ತೆ ಅಂತ ನೋಡಬೇಕು. ಸೊ ಇನ್ನೂ ವಾಶ್ ಮಾಡಿಲ್ಲ, ಇವಾಗ ವಾಶ್ ಮಾಡಿ ಎಲ್ಲ ಡ್ರೈ ಮಾಡಿ ಅವನು ನಾಳಿಂದ ಯೂಸ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಸಖತ್ತಾಗಿರೋ ಶರ್ಟ್ ತೊಗೊಂಡಿದ್ದೀನಿ, ಅದನ್ನ ಸ್ಕೂಲ್ಗೆ ತೊಗೊಂಡೋಗಿದ್ದಾನೆ. ಸ್ಕೂಲಲ್ಲಿ ಏನೋ ಇವೆಂಟ್ ಇತ್ತು, ಆ ವಿತ್ ಶರ್ಟ್, ಅದಕ್ಕೆ ಶರ್ಟ್ ತೊಗೊಂಡೋಗಿದ್ದಾನೆ. ಮೋಸ್ಟ್ಲಿ ಅದು ತಂದ್ಮೇಲೆ ತೋರಿಸ್ತೀನಿ. ನಂಗಂತ ಶರ್ಟ್ ತುಂಬ ಇಷ್ಟ ಆಯ್ತು, ಒಂಥರ ಬ್ರೈಟಾಗಿ ಗೋವಾ ಗೋವಾ ಶರ್ಟ್ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಅಡುಗೆ ಮಾಡಬೇಕು. ಇನ್ನೇನು ಇನ್ನೊಂದು ಅವರಲ್ಲಿ ಬರ್ತಾನೆ. ಅಡುಗೆ ಮಾಡಿ ಅವ್ನಿಗೆ ಊಟ ಮಾಡಿಸಿ ಮಲಗಿಸಿ. ಆ್ಯಕ್ಚುಲಿ ನಿನ್ನೆ ವೆಜಿಟೇಬಲ್ಸ್ ಏನೂ ತಂದಿರಲಿಲ್ಲ, ಸೊ ಈಗ ಸಾಯಂಕಾಲ ಹೋಗಿ ವೆಜಿಟೇಬಲ್ಸ್ ತರಬೇಕು. So let's see.
Baby ಸ್ಕೂಲ್ಗೆ ಹೋಗಿತ್ತಾ? ಏನು ಮಾಡ್ತಿ ಸ್ಕೂಲಲ್ಲಿ? ಆಯ್ ಮಾಡ್ದೆ ಎಲ್ಲರಿಗೂ. ಏನಂದ್ರು ಮ್ಯಾಮು?
ಸರಿ.
ಹಾಂ?
ಮೇಲು.
ಹಾಂ.
ಮೇಲು.
ಮೇಲ್ ಕರ್ಕೊಂಡು ಹೋಗಿದ್ರಾ? ಸ್ಕೂಲ್ಗೆ ಯಾಕೆ ರಜಾ ಹಾಕಿದೆ ಅಂತ ಕೇಳಲಿಲ್ವಾ ಮ್ಯಾಮು? ಸ್ಕೂಲ್ ಯಾಕೆ ರಜಾ ಹಾಕಿದೆ ಅಂತ ಕೇಳಲಿಲ್ವಾ?
ಅಜ್ಜ.
ಏನಂದೆ?
ಅಜ್ಜ.
ತಿರ್ಗಾ ರಜಾನಾ? ಆ್ಯಂಡ್ ಇವಾಗ ಟೈಮ್ ಆಗಿದೆ 3:32. ಆ್ಯಂಡ್ ನಿಕ್ಕಿ ಜಸ್ಟ್ ಇವಾಗ ಒಂದು 10 ಮಿನಿಟ್ಸ್ ಆಯಿತು ಮಲಗಿದ್ದಾನೆ. ಆ್ಯಂಡ್ ಸ್ಕೂಲಿಂದ ಬಂದು ಊಟ ಮಾಡಿ ಆಟ ಆಡಿ ಇವಾಗ ಮಲಗಿದ್ದಾನೆ. ಇನ್ನೊಂದು 1.5-2 ಅವರ್ಸ್ ಮಲ್ಕೋತಾನೆ. ಅಷ್ಟರಲ್ಲಿ ನಂಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಅದು ಮುಗಿಸ್ಕೊಂಡ್ಬಿಡ್ತೀನಿ. ಆ್ಯಂಡ್ ಅದಾದಮೇಲೆ ಪಾರ್ಕ್ ಹೋಗ್ಬೇಕಂತೆ. ಸೊ ಈಗಿರುತ್ತೆ ನನ್ನ ರುಟೀನ್ ಇನ್ ಮೈಸೂರು. ಮೈಸೂರಿಗೂ ಬೆಂಗಳೂರಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನನಗೆ ಅಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗೂ ಹೇಗೆ ಇರುತ್ತೆ, ಪೇರೆಂಟ್ಸ್ ಮನೇಲಿ ಡಿಫ್ರೆಂಟ್ ರುಟೀನ್ ಇರುತ್ತೆ ಆ್ಯಂಡ್ ಗಂಡನ ಮನೇಲಿ ತುಂಬ ಡಿಫ್ರೆಂಟ್ ರುಟೀನ್ ಇರುತ್ತೆ. That is how it is. Okay, ನಾನು ನಿಮಗೆ ಸಾಯಂಕಾಲ ನಿಖಿನ್ ಪಾರ್ಕ್ ಕರ್ಕೊಂಡು ಹೋಗುವಾಗ ಸಿಗ್ತೀನಿ. ಪಾರ್ಕ್ ಹೋಗೋಣ? ಬಿದ್ದೋಗ್ಬಿಟ್ಟಾ? ಓಕೆ, ಹ್ಞೂ, <laughs> ಓಕೆ. ಸೊ ಟೈಮ್ ಇವಾಗ 5:42 ಆಗಿದೆ. ಆ್ಯಂಡ್ ನಿಕ್ಕಿನ ಪಾರ್ಕ್ಗೆ ಸೈಕಲಲ್ಲಿ ಹೋಗ್ಬೇಕಂತ ಅವನು, ಅದಕ್ಕೆ ಕಾರ್ಗೆ ಸೈಕಲ್ ಸ್ವಲ್ಪ ಗ್ರಾಸರೀಸ್ ತರಬೇಕಂತ ಅಲ್ವಾ. ಸೊ ಹಾಗಾಗಿ ಸೈಕಲ್ನ ಕಾರ್ಗೆ ಹಾಕ್ಕೊಂಡು ಅವನ ಪಾರ್ಕಲ್ಲಿ ಸ್ವಲ್ಪ ಆಟಾಡಿಸಿ ಆಮೇಲೆ ಗ್ರಾಸರೀಸ್ ತೊಗೊಂಡು ಬರ್ತೀವಿ. Okay, let's go. Baby ಎಲ್ಲಿ ಬಂದೈತೆ? ಜೋಜೋನಾ? ಸೈಕಲ್ ಎಲ್ಲಿ ನಿಂದು? ಅಲ್ಲೈತಾ? ಹ್ಞೂ, ಡಿಕ್ಕಿಲಿ ಇಕ್ಕಿದ್ಯಾ? ನಾನು ಹಂಗೆ ವಾಕಿಂಗ್ ಮಾಡ್ತಾ ಇದ್ದೀನಿ. ಬಿಸಿಲು, ಎಳೆ ಬಿಸಿಲು ಚೆನ್ನಾಗಿ ಬರ್ತಾಯಿದೆ. ಸೊ ಈ ಬಿಸಿಲಿಗೆ ಎಕ್ಸ್ಪೋಜರ್ ಆಗಬೇಕು. ಮತ್ತೆ ಇಷ್ಟಕ್ಕೆ ಬಂದ ನೀನು? ಈಗ ಎಲ್ಲೋಗೋಣ? ಕ್ರಿಕೆಟ್. ಸೈಕಲ್ ತುಳಿದು ಸುಸ್ತಾಗಿ ಎಳ್ನೀರು ಕುಡಿತಾ ಇದೆ ಬೇಬಿ ಅಲ್ಲಮ್ಮ? ಸುಸ್ತಾಯ್ತಾ?
ಓಣೆ ಎಲ್ಲಿ ಕುಳಿತೈತೆ ಬೇಬಿ? ಸೂಪರಾ ಸೂಪರಾ. ಸೊ ಈ ದೋಸೆಗೋಸ್ಕರನೇ ಎಳ್ನೀರು ಕುಡಿಯೋದು ನಾವು ಅಲ್ವಾ ಬೇಬಿ? ನಿಂಗೆ ಬೇಕಾ ದೋಸೆ? ಅವ್ನು ತಿನ್ನಲ್ಲ.
ಆನ್ the way ಬರ್ತಾ ತರಕಾರಿ ತೊಗೊಂಬಂದು ತುಂಬ ಫ್ರೆಶ್ ಆಗಿತ್ತು. ಸೊ ಹಾಗಾಗಿ ಹಾಗಲಕಾಯಿ ತಂದಿದ್ನಲ್ಲ, ಚಪಾತಿ ಮತ್ತು ಹಾಗಲಕಾಯಿ ಪಲ್ಯನ ಡಿನ್ನರ್ಗೆ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿತ್ತು.
ಸೊ ಟೈಮ್ ಇವಾಗ 8:28 ಆಯಿತು. ಆ್ಯಂಡ್ ಚಪಾತಿ ಮಾಡಿದ್ದೆ ಡಿನ್ನರ್ಗೆ. ಬೇಬಿ ತಿನ್ಸಿದ್ದಾಯಿತು. ಇವಾಗ ನಾನು ನಂಗೆ ತಿನ್ನಬೇಕು. ಡಿನ್ನರ್ ತಿಂದು ಮಲ್ಕೊಳ್ಳೋದಷ್ಟೇ.
ಅಟ್ಲೀಸ್ಟ್ ಒಂದು ಮೀಲ್ನ ನಿಮ್ಮ ಪಾರ್ಟ್ನರ್ ಜೊತೆ ಕೂತ್ಕೊಂಡು ತಿನ್ನೋದು ತುಂಬ ಇಂಪಾರ್ಟೆಂಟ್. It helps, ತುಂಬಾ ಹೆಲ್ಪ್ ಆಗುತ್ತೆ ನಿಮ್ಮ ರಿಲೇಷನ್ಶಿಪ್ಗೆ. ಆ್ಯಂಡ್ ಊಟ ಮಾಡಿ ನೈಟ್ ಒಂದು ಸ್ವಲ್ಪ ಹೊತ್ತು ಆಚೆ ಕೂತ್ಕೊಂಡು ಆಮೇಲೆ ಮಲ್ಕೊಂಡ್ವಿ.
ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ಈ ಒಂದು ಪುಟಾಣಿ ಡೈಲಿ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ. See all in my next video. Till then, take care, tata, bye bye.